ಸಮತಾ ಸೈನಿಕ ದಳ ಜಿಂದಾಬಾದ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಶಾಲಿನಿಗೆ, ಅರಣ್ಯಾಧಿಕಾರಿ ಶಾಲಿನಿಗೆ, ಅರಣ್ಯಾಧಿಕಾರಿ ಶಾಲಿನಿಗೆ ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಕ್ಕೆ, ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ. ಅರಣ್ಯ ಪರಿಸರವನ್ನು ನಾಶ ಮಾಡುತ್ತಿರುವ ಶಾಲಿನಿ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಈಗ ಒಂದು 10 ಡೇಸ್ ಬ್ಯಾಕ್ ಮುಳಬಾಗಿಲು ತಾಲೂಕಿನಲ್ಲಿ ಅರಣ್ಯ ಅಧಿಕಾರಿಗಳ ವಿರುದ್ಧ ಒಂದು ಹೋರಾಟ ಮಾಡ್ಕೊಂತೀರಿ. ವಿಷಯ ಏನಂದ್ರೆ, ಅಲ್ಲಿ ಲಕ್ಷಾಂತರ ರೂಪಾಯಿ ಮರಗಳನ್ನು ಪರಿಸರವನ್ನು ನಾಶ ಮಾಡಿರ್ತಾರೆ. ಆ ವಿರುದ್ಧ ಒಂದು ಹೋರಾಟ ಮಾಡ್ಕೊಂತೀರಿ. ಅರಣ್ಯ ಅಧಿಕಾರಿಯಾದ ಶಾಲಿನಿಯವರು ಒಂದು ಪದ ಬಳಕೆ ಮಾಡ್ತಾರೆ. ಅವರು ಪದ ಬಳಕೆ ಅಂದ್ರೆ, ನಾವು 11 ಗಂಟೆಗೆ ಹೋರಾಟಕ್ಕೆ ಹಮ್ಮಿಕೊಂಡು ಕೂತ್ಕೊಂಡಿರ್ತೀರಿ, 2 ಗಂಟೆಗೆ ಬರ್ತಾರೆ. 2 ಗಂಟೆಗೆ ಬಂದು ಅವರು ಒಂದು ಎಚ್ಚರಿಕೆ ಕೊಡ್ತಾರೆ ನಮಗೆ, ಏ ನೋಡ್ರಿ, ಇಲ್ಲಿ ಯಾರು ಭಾಷಣ ಮಾಡ್ಕಲ್ರಿ, ನಮ್ಮ ಕಚೇರಿ ಇರೋದು, ನೀವು ಏನಿದ್ರು ಬರಬೇಕು, ಒಂದು ಇಬ್ಬರು ಬರ್ಬೇಕಷ್ಟೇ, ಮನವಿ ಕೊಟ್ಟು ಎಲ್ಲ ಹೋಗ್ತಾ ಇರ್ಬೇಕು ಅಂದ್ಬಿಟ್ಟು ಒಂದು ನೆಗೆಟಿವ್ ಆಗಿ ಒಂದು ಮಾತು ಪದ ಬಳಕೆ ಮಾಡ್ತಾರೆ ಅವರು. ಆಗ ನಮಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯ ಇಲ್ಲದೆ ನಮ್ಗೆ ಏನೋ ಈ ಥರ ಬೀದಿಯಲ್ಲಿ ಇದ್ದಂಗೆ ನಾ ಯಮ್ಮ ಈ ಥರ ನೆಗೆಟಿವ್ ಮಾತಾಡ ಒಂದು ಏನೋ ಒಂದು ಮನ ಹೋಲಿಕೆ ಮನ ಬೇಜಾರಾಗ್ತದೆ. ಆ ವಿರುದ್ಧ ನಾವು ಮತ್ತೆ ನಾವು ಹೋರಾಟ ಮಾಡ್ತೀರಿ. ಹೋರಾಟ ಮಾಡಿದಾಗ ತರವ ಏನಾಗುತ್ತೆ, ಹೋರಾಟ ಹಮ್ಮಿಕೊಂಡು ಮತ್ತೆ ನಾವು ಮನವಿ ಒಂದು ಕೊಟ್ಟು ಮತ್ತೆ ದಂಡಾಧಿಕಾರಿಗಳು ಬರ್ತಾರೆ, ಅವರು ಮನವಿ ಕೊಟ್ಟು ಬರ್ತೀರಿ. ಆಮೇಲೆ ಆ ಲೆಟರ್ ನಮ್ಮ ಲೆಟರ್ಡಲ್ಲಿ ನಾವು ವಿಷಯ ಮೆಣಸಿರ್ತೀರಿ. ಅದರಲ್ಲಿ A1 A2 ಯಾರು ಮರ ಕಟಾವು ಮಾಡಿದ್ದಾರೆ ಅವ್ರ ಹೆಸರು ಸಮೇತ ಅವ್ರ ದಾಖಲೆ ಸಮೇತ ನಾವು ಅವ್ರಿಗೆ ದೂರು ಕೊಟ್ಟಿರ್ತೀರಿ. ಅವ್ರನ್ನ ಆರೋಪಿ ಬಂಧಿಸಲ್ಲ ಅವರು. ಕಾರಣ ಏನಂದ್ರೆ ಅವ್ರಿಗೆ ಇವ್ರಿಗೂ ಒಡನಾಟ ಇದೆ, ಸಂಬಂಧ ಇದೆ. ಶಾಲಿನಿಯವರ ಅಧಿಕಾರಿಗಳಿಗೂ ಮತ್ತೆ ಮರ ಕಟಾವು ಮಾಡ್ತಾರಲ್ಲ, ಪರಿಸರ ನಾಶ ಮಾಡಿರ್ತಾರಲ್ಲ ಇವರು ಆರೋಪಿಗಳು 4 ಜನ, ಅವ್ರಿಗೆ ಇವ್ರಿಗೂ ಒಡನಾಟ ಇದೆ.
ಎಲ್ಲಿ ಕಟಾವು ಮಾಡಿರ್ತಾರೆ?
ಅರಣ್ಯ ಇಲಾಖೆ ಸರ್ವೆ ನಂಬರ್ 15, ಬೈರಕೂರು ಹೋಬಳಿ, ಕಾಮ್ಸ್ಗನ ಗ್ರಾಮ ಸರ್ವೆ ನಂಬರ್ 15ರಲ್ಲಿ ಲಕ್ಷಾಂತರ ರೂಪಾಯಿ, ಸುಮಾರು 50 ಲಕ್ಷ ಮೇಲೆ ಮರಗಳನ್ನು ಪರಿಸರವನ್ನು ನಾಶ ಮಾಡಿರ್ತಾರೆ.
15 ಸರ್.
ಅದ್ರ ವಿರುದ್ಧ ನಾವು ಹೋರಾಟ ಹಮ್ಮಿಕೊಂಡಾಗ ಅವರಿಗೆ ಈ 4 ಜನ ಇದಾರಲ್ಲ, ಮರ ಕಟಾವು ಮಾಡ್ತಾರಲ್ಲ, ಅವ್ರಿಗೂ ಇವ್ರಿಗೂ ವಿತ್ ಯೂನಿಫಾರ್ಮ್ ನೌಕರರಾದ್ರೂ ಅರಣ್ಯ ಅಧಿಕಾರಿಗಳು ಯಾರು ಅಷ್ಟೇ ನೌಕರಷ್ಟು ಯೂನಿಫಾರ್ಮ್ ಬಳಸಲ್ಲ ಅವರು. ವಿತೌಟ್ ಯೂನಿಫಾರ್ಮ್ ಅಲ್ಲಿ ಹೋಗ್ತಾರೆ. ಏನು ಬೇಕು ಅವರಿಗೆ ಕುಮ್ಮಕ್ಕು ಕೊಡ್ತಾರೆ, ಏ ತುಂಬ್ರಿ, ವೇ ಬ್ರಿಡ್ಜ್ಗೆ ಅಲ್ಲಿ ಹೋಗ್ರಿ, ವೆಹಿಕಲ್ ಹಿಂಗೆ ಬನ್ರಿ, ಅವರೆಲ್ಲ ಟೈಮ್ ಫಾಲೋಅಪ್ ಮಾಡ್ತಾರೆ. ಮಾಡಿ ಲಕ್ಷಾಂತರ ರೂಪಾಯಿ ಟನ್ಗಟ್ಟಲೆ ಸಾಗಾಣಿಕೆ ಮಾಡಿ ಅದು ಹಣ ಸಹ ಹೇಗೆ ಥರ ಮಾಡಬೇಕಂತ ಲಕ್ಷಾಂತರ ರೂಪಾಯಿನ ಬಳಕೆ ಮಾಡ್ಕೊಡ್ತಾರೆ ಅವರು.
ಯಾಕೆ ಕಟಾವು ಮಾಡಬೇಕು ಅಂತ ಹೇಳಿದ್ರೆ ಪರ್ಮಿಷನ್ಸ್ ಎಲ್ಲ ತಗೊಂಡಿದ್ದಾರೆ.
ವಿತೌಟ್ ಪರ್ಮಿಷನ್ ನೈಟ್ ರಾತ್ರಿ ರಾತ್ರಿ 10 ಗಂಟೆ ಮೇಲೆ ಬೆಳಗ್ಗೆ 5 ಗಂಟೆ ಮುಕ್ತಾಯ ಮಾಡ್ತಾರೆ ಇವರು. ಸಂಜೆ ನೈಟ್ ರಾತ್ರಿ 10 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ವರ್ಕು, ಬೆಳಗ್ಗೆ 5 ಗಂಟೆ ಒಳಗೆ ಬೆಳಗಿನ ಜಾವ ಮುಕ್ತಾಯ ಮಾಡ್ತಾರೆ ಇವರು. ಅಷ್ಟು
ಯಾರು ಗೊತ್ತಿಲ್ದಂಗೆ ಮಾಡೋದು.
ಶಾಲಿನಿ ಅವ್ರ ಗಮನಕ್ಕೆ ತಂದಾಗ ಏನು ಹೇಳ್ತಾರೆ?
ಶಾಲಿನಿಯವರು ಅವರು ಕಟಾವೇ ಮಾಡಿಲ್ಲ, ಅವ್ರ ಆರೋಪಿಗಳಲ್ಲ ಅಂದ್ಬಿಟ್ಟು 0 FIR ಹಾಕ್ತಾರೆ ಅವ್ರಿಗೆ. 0 ಅವ್ರು ನಿರೂಪ ನಾನಿದ್ದೆ ಅವ್ರ ವಿರುದ್ಧ ನಮ್ಮ ವಿರುದ್ಧ ಇಲ್ಲ, ಅವರು ಅಪರಾಧಿಗಳಂತ ನೀವು ಗುರುಸ್ತಾ ಇದ್ರೆ ಅಂತ ನಮ್ಮ ಮೇಲೆ ಎಮ್ಮ ತುಗ್ಲಕ್ ದರ್ಬಾರ್ ಮಾಡ್ತಾಳೆ.
ಅದೇ ಅವರು ಶಾಮೀಲಾಗಿ ಮಾಡಿರೋ
100% 100% ಸಂಪೂರ್ಣವಾಗಿ. ಇಡೀ ನಾವು ಹೇಳ್ತಲ್ಲ, ಎಲ್ಲ ಒಕ್ಕೂಟ ಸಂಘಟನೆಗಳು ಎದ್ದಿದೆ ಮುಳಬಾಗಿಲಲ್ಲಿ, ಎಲ್ಲರೂ ಒಪ್ಕೊಂಡಿದ್ದಾರೆ. ಇವತ್ತು ಪರಿಸರವನ್ನ, ನಮ್ಮ ದೇಶದ ಪರಿಸರವನ್ನು ನಾಶ ಮಾಡ್ತಾರೆ ಅಂತ ಚಾಲನೆಯವರು. ಅದಕ್ಕೆ ಆ ವಿರುದ್ಧ ಅವ್ರನ್ನ ಅಮಾನತು ಮಾಡಬೇಕು, ಕಠಿಣ ಕ್ರಮ ಗಡಿಪಾಲು ಮಾಡಿ ಅವರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದೇ ನಮ್ಮ ಹೋರಾಟ. ಸಮತಾ ಸೈನಿಕ ದಳ SSD ಜಿಲ್ಲಾಧ್ಯಕ್ಷ ಗುಟ್ಟಲ್ ಶ್ರೀನಿವಾಸ್.
ಏನು ಕ್ರಮ ತಗೊಳ್ಳಿಲ್ಲ ಜಿಲ್ಲಾಡಳಿತ.
ಕಂದಾಯ ಭವನ್ಗೆ ಹೋಗಿ ಹೋರಾಟ ಹೋಗ್ತೀರಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ ಡಾಕ್ಟರ್ ಎಂ ವೆಂಕಟರಮಣ್ಣವರು, ಅವರ ಸಮ್ಮುಖದಲ್ಲಿ ಅಮಾನತು ಮಾಡುವವರೆಗೂ ನಮ್ಮ SSD ಇತಿಹಾಸದಲ್ಲಿ ಇಲ್ಲ, ಬೀಳೋದಿಲ್ಲ. ನಾವು 100ಕ್ಕೆ 100 ಸಂಪೂರ್ಣವಾಗಿ ಅಮಾನತು ಮಾಡ್ತೀರಿ, ಅವ್ರ ಕಠಿಣ ಕ್ರಮ ಜರುಗಿಸ್ತೀರಿ ನಾವು.
ಯಾರ್ಯಾರ ವಿರುದ್ಧ ಕ್ರಮ ತಗೋಬೇಕು?
ನಮ್ಮ ಇವಾಗ ಯಾರು ಅರಣ್ಯಾಧಿಕಾರಿ ಶಾಲಿನಿಯವರೇ ಒಬ್ಬರು, ಅವರ ತಂಡ ಏನಿದೋ ಪೂರ್ತಿ ಸಂಪೂರ್ಣವಾಗಿ ಅಮಾನತು ಮಾಡಬೇಕು.
ನನ್ನ ಸಸ್ಪೆಂಡ್ ಮಾಡಲೇಬೇಕು.
ಅವರ ತಂಡ ಏನಿದೋ ಅರಣ್ಯ ಇಲಾಖೆ ಮುಳಬಾಗಿಲು ತಾಲೂಕಲ್ಲಿ ಏನಿದೆ ಸಂಪೂರ್ಣವಾಗಿ ಅಮಾನತು ಮಾಡಬೇಕು, ಕಠಿಣ ಕ್ರಮ ಜರುಗಿಸಲೇಬೇಕು ಕಾನೂನು ರೀತಿ.
ನಾವು ಯಾರು ದೂರು ಕೊಟ್ಟಿದ್ರೆ FIR ಆಗ್ಬೇಕು.
ಸಂವಿಧಾನ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅವರು, ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ. ಅವರು ಒಡನಾಟ ಇಟ್ಕೊಂಡು ಅವ್ರ ಸಂಬಂಧಗಳು ಅಂತಾರೆ ಬಳಸ್ಕೊಂಡು, ನೌಕರನ್ನ ಇಟ್ಕೊಂಡು, ಕೂಲಿ ಕಾರ್ಮಿಕರನ್ನ ಬಳಸ್ಕೊಂಡು ಅವರಿಗೆ 1,000 2,000 ಕೊಟ್ಟು ಆ ಬಿರಿಯಾನಿ ಊಟ ಮತ್ತೆ ಅದೇನು ಗುಟ್ಕ ಇದು ಇದು ಮದ್ಯಪಾನ ಸೇವನೆ ಮಾಡಿಕೊಂಡು ಅಲ್ಲ ಇವರು ಒಂದು ಯಾವ ವ್ಯಾಪಾರ ಇಟ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಪರಿಸರ ನಾಶ ಮಾಡೋದೇ ಅವ್ರ ಕೆಲಸ. ದುಡ್ಡು ಬೇಕು ಅವ್ರಿಗೆ, ಯಾರಿಗೂ ಕೇರೆ ಮಾಡಲ್ಲ. ಸಂಘಟನೆ ಆಗಲಿ, ಪ್ರೆಸ್ನವರಾಗಲಿ, ಯಾರು ಪತ್ರಕರ್ತರಾಗಲಿ ಯಾರಿಗೂ ಕೇರೆ ಮಾಡಲ್ಲ. ಎಮ್ಮ 20 ದಿವಸ ಹೋಗಿದ್ದಾರೆ ನಮ್ಮ ಸಂಘಟನೆಯವರು, ಆ ಎಮ್ಮನ ಮುಖನೇ ನೋಡೋಕ್ಕಾಗಿಲ್ಲ ಕಚೇರಿಯಲ್ಲಿ. ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಗೊತ್ತಿಲ್ಲ ನಮ್ಗೆ, ಆ ಥರ ಇದೆ. ದಯವಿಟ್ಟು ಎಮ್ಮನ ಅಮಾನತುಗೊಳಿಸ್ಬೇಕು. ನಮ್ಮ ದೇಶದ ಬೆನ್ನೆಲುಬು ರೈತ, ರೈತನಿಗೆ ಒಂದು ಇರೋ ಭೂಮಿಯನ್ನ ನಿವೇಶನ ನೀಡಬೇಕು. ರೈತರ ಪರ ನಾವು ಕಾಳಜಿ ಇದೆ, ರೈತರ ಪರ ನಾವು ಹೋರಾಟ ಸಂಪೂರ್ಣವಾಗಿ ಇರೇ ಇರ್ತೀರಿ. ಆ ಎಮ್ಮನ ಅಮಾನತುಗೊಳಿಸೋದು ನಮ್ಮ ಕೆಲಸ. ಕಠಿಣ ಕ್ರಮ ಜಯಿಸಬೇಕು ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್.